ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮಾಸ್ಟರ್ ಆಫ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸ್ನೇಹಿತರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಕವಿಗಳು ಮತ್ತು ಅವರ ಕೃತಿಗಳ ಬಗ್ಗೆ ವಿಸ್ತೃತವಾದ ಮಾಹಿತಿಯನ್ನು ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಸದಾ ನಮ್ಮ ಜೊತೆ ನೋಟಿಫೈ ಆಗಿರಬೇಕು ಅಂತ ಕೇಳ್ಕಂತ, ಈ ವಿಡಿಯೋದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕನ್ನಡದ ಕವಿಗಳು ಯಾವ ಯಾವ ವರ್ಷದಲ್ಲಿ ತಮ್ಮ ಕೃತಿಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು ಎನ್ನುವಂತಹ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಎಲ್ಲ ಪರೀಕ್ಷೆಗಳಲ್ಲೂ ಈ ವಿಡಿಯೋದ ವಿಷಯದ ಕುರಿತು ಕವಿಗಳ ಬಗ್ಗೆ ಆಗಲಿ ಅಥವಾ ಅವರ ಕೃತಿಗಳ ಬಗ್ಗೆ ಆಗಲಿ ಪ್ರಶ್ನೆಗಳು ಕಡ್ಡಾಯವಾಗಿ ಬಂದೇ ಬರುತ್ತವೆ ಸ್ನೇಹಿತರೆ. ಆದ್ದರಿಂದ ಈ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ಣ ಮಾಹಿತಿಯನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕಂತ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ನಾವು ಪ್ರಥಮವಾಗಿ ತಿಳ್ಕೋಬೇಕು ಸ್ನೇಹಿತರೆ. ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಡೆಯುವಂತಹ ಸ್ವಾಯತ್ತ ಸಂಸ್ಥೆಯಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯು ಇರ್ತದೆ ಸ್ನೇಹಿತರೆ. ಇದು ಪ್ರತಿ ವರ್ಷ ಕೂಡ ಸಾಹಿತ್ಯದಲ್ಲಿ, ಅದು ಭಾರತೀಯ ಸಾಹಿತ್ಯದಲ್ಲಿ ಉತ್ತಮ ಸಾಧನೆ ಮಾಡಿದಂತಹ ಕವಿಗಳಿಗೆ ಪ್ರಶಸ್ತಿಯನ್ನು ನೀಡ್ತಾ ಬಂದಿರ್ತದೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ನೇಹಿತರೆ. ಅಂದಿನಿಂದ ಕೂಡ, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಐವತ್ತೈದರಿಂದ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದೆ ಸ್ನೇಹಿತರೆ. ಪ್ರಮುಖವಾಗಿ ಭಾರತದ ಇಪ್ಪತ್ನಾಲ್ಕು ಭಾಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದಂತಹ ಸಾಹಿತಿಗಳನ್ನು ಗುರುತಿಸಿ ಅವರ ಸಾಹಿತ್ಯ ಸೇವೆಗೋಸ್ಕರ ಈ ಪ್ರಶಸ್ತಿಯನ್ನು ನೀಡಲಾಗಿರ್ತಾರೆ ನೀಡ್ತಾ ಇರ್ತಾರೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು. ಪ್ರಸ್ತುತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ನಮ್ಮ ಕನ್ನಡದ ಕವಿಯಾದಂತಹ ಚಂದ್ರಶೇಖರ ಕಂಬಾರರು ಸ್ನೇಹಿತರೆ. ಆದ್ದರಿಂದ ಇದು ಕೂಡ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ. ಪ್ರಸ್ತುತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಯಾರು ಅಂತ ಕ್ವಶನ್ ಬಂದೇ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಚಂದ್ರಶೇಖರ ಕಂಬಾರರು ಅಂತ ನೀವೆಲ್ಲರೂ ಉತ್ತರಿಸಬೇಕಾಗಿರ್ತದೆ. ಅದೇ ರೀತಿ ಇಪ್ಪತ್ನಾಲ್ಕು ಭಾಷೆಗಳು ಅಂತ ಹೇಳಿದ್ರಲ್ಲ, ಅದು ಯಾವ್ಯಾವು ಅಂತ ಕೇಳೋದಾದರೆ ಒಂದು ಅಸ್ಸಾಮಿ, ಬಂಗಾಳಿ, ಬೋಡೋ, ಇಂಗ್ಲೀಷ್, ಡೋಗ್ರಿ, ಗುಜರಾತಿ, ಮಣಿಪುರಿ, ಮರಾಠಿ, ನೇಪಾಳಿ, ಒಡಿಯಾ, ಪಂಜಾಬಿ, ರಾಜಸ್ಥಾನಿ, ಸಂಸ್ಕೃತ, ಸಂತಾಲಿ, ಸಿಂಧಿ, ತಮಿಳು, ತೆಲುಗು ಮತ್ತು ಉರ್ದು. ಈ ಇಪ್ಪತ್ನಾಲ್ಕು ಭಾಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದಂತಹ ಸಾಹಿತಿಯನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ನೀಡಲಾಗುತ್ತೆ ಸ್ನೇಹಿತರೆ. ಈ ಪ್ರಶಸ್ತಿಯಲ್ಲಿ ಏನೇನು ಕೊಡ್ತಾರೆ ಅವ್ರಿಗೆ ಅಂತ ನೋಡೋದಾದರೆ, ವಿಜೇತರಿಗೆ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಪ್ರಶಸ್ತಿ ಫಲಕವನ್ನು ನೀಡ್ತಾರೆ ಸ್ನೇಹಿತರೆ. ಅದೇ ರೀತಿ ಮುಂದುವರೆದು ಕನ್ನಡದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಐವತ್ತೈದರಿಂದ ಪ್ರಸ್ತುತದವರೆಗೆ ಯಾರ್ಯಾರು ಪಡೆದಿದ್ದಾರೆ, ಅವರ ಕೃತಿಗಳು ಯಾವುದು, ಯಾವ ವರ್ಷದಲ್ಲಿ ಅವ್ರಿಗೆ ಆ ಪ್ರಶಸ್ತಿ ಒಲಿದು ಬಂತು ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲನೆಯದಾಗಿ ಕುವೆಂಪುರವರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಶ್ರೀರಾಮಾಯಣ ದರ್ಶನಂ ಎಂಬುವಂತಹ ಮಹಾಕಾವ್ಯಕ್ಕೆ ಪ್ರಥಮ ಬಾರಿಗೆ ಕನ್ನಡಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಶ್ರೀರಾಮಾಯಣ ದರ್ಶನಂ ಕೃತಿ ಕುವೆಂಪುರವರ ಮಹಾಕಾವ್ಯ. ಈ ಕೃತಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರಥಮ ಬಾರಿಗೆ ಕನ್ನಡಕ್ಕೆ ದೊರೆತಿದೆ. ಅದೇ ರೀತಿ ಮುಂದುವರೆದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಂಶ್ರೀ ಮುಗುಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬುವಂತಹ ಸಾಹಿತ್ಯ ಚರಿತ್ರಾತ್ಮಕ ಕೃತಿಗೆ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ದಾರಾ ಬೇಂದ್ರೆಯವರ ಅರಳು ಮರಳು ಎನ್ನುವಂತಹ ಕವನ ಸಂಕಲನಕ್ಕೆ, ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಶಿವರಾಮ ಕಾರಂತ ಅವರ ಯಕ್ಷಗಾನ ಬಯಲಾಟ ಎನ್ನುವಂತಹ ಪರಿಚಯಾತ್ಮಕ ಗ್ರಂಥಕ್ಕೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿ ಕೃ ಗೋಕಾಕ್ ಅವರ ದ್ಯಾವ ಪೃಥ್ವಿ ಎನ್ನುವಂತಹ ಕವನಕ್ಕೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿಯವರ ಬಂಗಾಳಿ ಕಾದಂಬರಿಕಾರ ಬಂಕಿಮಚಂದ್ರ ಎನ್ನುವಂತಹ ವಿಮರ್ಶಾತ್ಮಕ ಕೃತಿಗೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದೇವು ದೇವುಡು ನರಸಿಂಹಶಾಸ್ತ್ರಿಯವರ ಮಹಾಕ್ಷತ್ರಿಯ ಎನ್ನುವಂತಹ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಬಿ ಪುಟ್ಟಸ್ವಾಮಯ್ಯ ಅವರ ಕ್ರಾಂತಿ ಕಲ್ಯಾಣ ಎನ್ನುವಂತಹ ಕಾದಂಬರಿಗೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಸ್ ವಿ ರಂಗಣ್ಣ ಅವರ ರಂಗಭಿನ್ನಪ ಎನ್ನುವಂತಹ ತತ್ವಶಾಸ್ತ್ರೀಯ ಒಳಹುಗಳು ಎನ್ನುವಂತಹ ಕೃತಿಗೆ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪು ತಿ ನರಸಿಂಹಾಚಾರ್ ಅವರ ಹಂಸದಮಯಂತಿ ಮತ್ತು ಇತರ ರೂಪಕಗಳು ಎನ್ನುವಂತಹ ಗೀತ ನಾಟಕಕ್ಕೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಡಿ ವಿ ಗುಂಡಪ್ಪ ಅವರ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ ಎನ್ನುವಂತಹ ತತ್ವಶಾಸ್ತ್ರೀಯ ಒಳಹುಗಳುಳ್ಳ ಕೃತಿಗೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಾಸ್ತಿ ವೆಂಕಟೇಶ್ ಅವರ ಸಣ್ಣ ಕಥೆಗಳು ಎನ್ನುವಂತಹ ಸಣ್ಣ ಕಥೆಗಳ ಸಂಪುಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವ್ಯಾಸರಾಯ ಬಲ್ಲಾಳ ಅವರ ಬಂಡಾಯ ಎನ್ನುವಂತಹ ಕಾದಂಬರಿಗೆ, ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಚಿದಂಬರ ರಹಸ್ಯ ಕಾದಂಬರಿಗೆ, ಮುಂದುವರೆದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶಂಕರ ಮೊಕಾಶಿ ಪುಣೇಕರ ಅವರ ಅವಧೇಶ್ವರಿ ಎನ್ನುವಂತಹ ಕಾದಂಬರಿಗೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹಾಮ ನಾಯಕ ಅವರ ಸಂಪ್ರತಿ ಎನ್ನುವಂತಹ ಅಂಕಣ ಬರಹಗಳ ಸಂಕಲನಕ್ಕೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ದೇವನೂರು ಮಹಾದೇವ್ ಅವರ ಕುಸುಮಬಾಲೆ ಕಾದಂಬರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಅದೇ ರೀತಿ ವ್ಯಾಸರಾಯ ಬಲ್ಲಾಳ ಅವರ ಬಂಡಾಯ ಎನ್ನುವಂತಹ ಕಾದಂಬರಿಗೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಚಿದಂಬರ ರಹಸ್ಯ ಕಾದಂಬರಿಗೆ ಎಂಬತ್ತೇಳರಲ್ಲಿ, ಎಂಬತ್ತೆಂಟರಲ್ಲಿ ಶಂಕರ ಮೊಕಾಶಿ ಪುಣೇಕರ್ ಅವರ ಅವಧೀಶ್ವರಿಗೆ, ಅದೇ ರೀತಿ ಹಾಮ ನಾಯಕ್ ಅವರ ಸಂಪ್ರತಿಗೆ ಎಂಬತ್ತೊಂಬತ್ತರಲ್ಲಿ, ತೊಂಬತ್ತರಲ್ಲಿ ದೇವನೂರು ಮಹಾದೇವ ಅವರ ಕುಸುಮ ಬಾಲೆ ಕೃತಿಗೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಸಣ್ಣ ಕಥೆಗಳಿಗೆ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎಚ್ ತಿಪ್ಪೇರುದ್ರಸ್ವಾಮಿಯವರ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎನ್ನುವಂತಹ ಸಾಂಸ್ಕೃತಿಕ ಅಧ್ಯಯನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಸಂಭಾ ಜೋಶಿಯವರ ಕರ್ನಾಟಕ ಸಂಸ್ಕೃತಿಯ ಪೂರ್ವಪೀಠಿಕೆ ಎನ್ನುವಂತಹ ಸಾಹಿತ್ಯ ಸಾಂಸ್ಕೃತಿಕ ಅಧ್ಯಯನ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆದ್ಯ ರಂಗಾಚಾರ್ಯ ಅವರ ಕಾಳಿದಾಸ ಎನ್ನುವಂತಹ ಸಾಹಿತ್ಯ ವಿಮರ್ಶೆಗೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಂಶಿ ಭೂಷಣೂರ ಮಠ ಅವರ ಸೂರ್ಯ ಸಂಪಾದನಾ ಪರಾಮರ್ಶಾ ವಿವರಣೆಗೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ವಿ ಸೀತಾರಾಮಯ್ಯ ಅವರ ಅರಳು ಬರಳು ಅನ್ನುವಂತಹ ಕವನ ಸಂಗ್ರಹಕ್ಕೆ, ಅದೇ ರೀತಿ ಎಂ ಗೋಪಾಲಕೃಷ್ಣ ಅಡಿಗ ಅವರ ವರ್ಧಮಾನ ಎಂತು ಎನ್ನುವಂತಹ ಕವನಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಸ್ ಎಲ್ ಭೈರಪ್ಪ ಅವರ ದಾಟು ಎನ್ನುವಂತಹ ಕಾದಂಬರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಂ ಶಿವರಾಮ್ ಅವರ ಮನಮಂಥನ ಎನ್ನುವಂತಹ ಮನೋವೈಜ್ಞಾನಿಕ ಅಧ್ಯಯನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವರ ತೆರೆದ ಬಾಗಿಲು ಅನ್ನುವಂತಹ ಕವನಕ್ಕೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿ ಜಿ ಎಲ್ ಸ್ವಾಮಿಯವರ ಹಸಿರು ಅನ್ನುವಂಥ ಹೊನ್ನು ಅನ್ನುವಂತಹ ಸಸ್ಯಶಾಸ್ತ್ರ ಕೃತಿಗೆ, ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಎನ್ ಮೂರ್ತಿರಾವ್ ಅವರ ಚಿತ್ರಗಳು ಪತ್ರಗಳು ಎನ್ನುವಂತಹ ನೆನಪುಗಳ ಸಂಗ್ರಹ ಕೃತಿಗೆ ಮತ್ತು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಮೆರಿಕದಲ್ಲಿ ಗೊರೂರು ಎನ್ನುವಂತಹ ಪ್ರವಾಸ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಚನ್ನವೀರ ಕಣವಿಯವರ ಜೀವಧ್ವನಿ ಎನ್ನುವಂತಹ ಕವನ ಕವನಕ್ಕೆ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಚದುರಂಗ ಅವರ ವೈಶಾಖ ಎನ್ನುವಂತಹ ಕಾದಂಬರಿಗೆ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯಶವಂತ ಚಿತ್ತಾಲ ಅವರಿಗೆ ಕಥೆಯಾದಳು ಹುಡುಗಿ ಎನ್ನುವಂತಹ ಸಣ್ಣ ಕಥೆಗಳ ಸಂಗ್ರಹಕ್ಕೆ, ಮತ್ತು ಜಿ ಎಸ್ ಶಿವರುದ್ರಪ್ಪ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾವ್ಯಾರ್ಥ ಚಿಂತನ ಎನ್ನುವಂತಹ ಸಾಹಿತ್ಯ ವಿಮರ್ಶಾತ್ಮಕ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಾರಾ ಸುಬ್ಬರಾವ್ ಅವರ ದುರ್ಗಾಸ್ತಮಾನ ಕಾದಂಬರಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಅದೇ ರೀತಿ ಮುಂದುವರೆದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಚಂದ್ರಶೇಖರ ಕಂಬಾರರಿಗೆ ಸಿರಿಸಂಪಿಗೆ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಅದೇ ರೀತಿ ಚಂದ್ರಶೇಖರ್ ಕಂಬಾರರು ಪ್ರಸ್ತುತ ಕೇಂದ್ರ ಸರ್ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಚಂದ್ರಶೇಖರ ಕಂಬಾರರಾಗಿರ್ತಾರೆ. ಅದರಿಂದ ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸೂರಂ ಎಕ್ಕುಂಡಿಯವರ ಬಕುಳದ ಹೂಗಳು ಎನ್ನುವಂತಹ ಕವನಕ್ಕೆ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಪಿ ಲಂಕೇಶ್ ಅವರ ಕಲ್ಲು ಕರಗುವ ಸಮಯ ಎನ್ನುವಂತಹ ಸಣ್ಣ ಕಥೆಗಳಿಗೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ಎನ್ನುವಂತಹ ನಾಟಕಕ್ಕೆ, ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೀರ್ತಿನಾಥ ಕುರ್ತುಕೋಟಿ ಅವರ ಉರಿಯ ನಾಲಿಗೆ ಎನ್ನುವಂತಹ ವಿಮರ್ಶಾತ್ಮಕ ಕೃತಿಗೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜಿ ಎಸ್ ಸಮೂರ ಅವರ ಭುವನದ ಭಾಗ್ಯ ಎನ್ನುವಂತಹ ಸಾಹಿತ್ಯ ವಿಮರ್ಶೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎಂ ಚಿದಾನಂದ ಮೂರ್ತಿಯವರ ಹೊಸತು ಹೊಸತು ಎನ್ನುವಂತಹ ವಿಮರ್ಶೆಗೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರ ಸಪ್ತಪದಿ ಎನ್ನುವಂತಹ ಕವನಕ್ಕೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡಿ ಆರ್ ನಾಗರಾಜ್ ಅವರ ಸಾಹಿತ್ಯ ಕಥನ ಎನ್ನುವಂತಹ ಪ್ರಬಂಧಗಳಿಗೆ, ಎರಡು ಸಾವಿರನೇ ಇಸ್ವಿಯಲ್ಲಿ ಶಾಂತಿನಾಥ ದೇಸಾಯಿಯವರ ಓಂ ನಮೋ ಎನ್ನುವಂತಹ ಕಾದಂಬರಿಗೆ ಕೇಂದ್ರ ಸರ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಮುಂದುವರೆದು ಎರಡು ಸಾವಿರದ ಒಂದರಲ್ಲಿ ಎಲ್ ಎಸ್ ಶೇಷಗಿರಿ ರಾವ್ ಅವರ ಇಂಗ್ಲೀಷ್ ಸಾಹಿತ್ಯ ಚರಿತ್ರೆ ಎನ್ನುವಂಥ ಸಾಹಿತ್ಯ ಚರಿತ್ರಾತ್ಮಕ ಕೃತಿಗೆ, ಮತ್ತು ಎರಡು ಸಾವಿರದ ಎರಡರಲ್ಲಿ ಎಸ್ ನಾರಾಯಣ ಶೆಟ್ಟಿ ಅವರ ಯುಗಸಂಧ್ಯಾ ಎನ್ನುವಂತಹ ಮಹಾಕಾವ್ಯಕ್ಕೆ, ಮುಂದುವರೆದು ಎರಡು ಸಾವಿರದ ಮೂರರಲ್ಲಿ ಕೆ ವಿ ಸುಬ್ಬಣ್ಣ ಅವರ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಎನ್ನುವಂತಹ ಪ್ರಬಂಧ ಕೃತಿಗೆ, ಎರಡು ಸಾವಿರದ ನಾಲ್ಕರಲ್ಲಿ ಗೀತಾ ನಾಗಭೂಷಣ ಅವರ ಬದುಕು ಎನ್ನುವಂತಹ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಅದೇ ರೀತಿ ಎರಡು ಸಾವಿರದ ಐದರಲ್ಲಿ ರಾಘವೇಂದ್ರ ಪಾಟೀಲ್ ಅವರ ತೇರು ಕಾದಂಬರಿಗೆ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಎರಡು ಸಾವಿರದ ಆರರಲ್ಲಿ ಎಂ ಎಂ ಕಲಬುರ್ಗಿ ಅವರ ಮಾರ್ಗ ನಾಲ್ಕು ಎನ್ನುವಂತಹ ಸಂಶೋಧನಾ ಪ್ರಬಂಧ ಕೃತಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಎರಡು ಸಾವಿರದ ಏಳರಲ್ಲಿ ಕುಂ ವೀರಭದ್ರಪ್ಪ ಅವರ ಅರಮನೆ ಕಾದಂಬರಿಗೆ, ಎರಡು ಸಾವಿರದ ಎಂಟರಲ್ಲಿ ಶ್ರೀನಿವಾಸ ಬಿ ವೈದ್ಯ ಅವರ ಹಳ್ಳ ಬಂತು ಹಳ್ಳ ಎನ್ನುವಂತಹ ಕಾದಂಬರಿಗೆ, ಎರಡು ಸಾವಿರದ ಒಂಬತ್ತರಲ್ಲಿ ವೈದೇಹಿಯವರ ಕ್ರೌಂಚ ಪಕ್ಷಿಗಳು ಎನ್ನುವಂತಹ ಸಣ್ಣ ಕಥೆಗಳಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಎರಡು ಸಾವಿರದ ಹತ್ತರಲ್ಲಿ ರಹಮತ್ ತರೀಕೆರೆ ಅವರ ಕತ್ತಿಯಂಚಿನ ದಾರಿ ಎನ್ನುವ ಸಾಹಿತ್ಯ ವಿಮರ್ಶಾ ಕೃತಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಗೋಪಾಲಕೃಷ್ಣ ಪೈ ಅವರ ಸ್ವಪ್ನ ಸಾರಸ್ವತ ಎನ್ನುವಂತಹ ಕಾದಂಬರಿ, ಎರಡು ಸಾವಿರದ ಹನ್ನೆರಡರಲ್ಲಿ ಎಚ್ ಎಸ್ ಶಿವಪ್ರಕಾಶ್ ಅವರ ಮಬ್ಬಿನ ಹಾಗೆ ಕಣಿವೆಯಾಸಿ ಎನ್ನುವಂತಹ ಕವನ ಸಂಕಲನಕ್ಕೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿ ಎನ್ ರಾಮಚಂದ್ರನ್ ಅವರ ಆಖ್ಯಾನ ವ್ಯಾಖ್ಯಾನ ಎನ್ನುವಂತಹ ವಿಮರ್ಶಾ ಲೇಖನಗಳ ಸಂಗ್ರಹ ಕೃತಿಗೂ ಕೂಡ ಈ ಪ್ರಶಸ್ತಿ ದೊರೆತಿರ್ತದೆ. ಜಿ ಎಚ್ ನಾಯಕ್ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ತರಾರ್ಧ ಎನ್ನುವಂತಹ ಪ್ರಬಂಧಗಳ ಕೃತಿಗೂ ಕೂಡ ಈ ಪ್ರಶಸ್ತಿ ದೊರೆತಿರ್ತದೆ. ಎರಡು ಸಾವಿರದ ಹದಿನೈದರಲ್ಲಿ ಕೆ ವಿ ತಿರುಮಲೇಶ್ ಅವರ ಅಕ್ಷರ ಅಕ್ಷಯ ಕಾವ್ಯ ಎನ್ನುವಂತಹ ಕವನ ಸಂಕಲನಕ್ಕೆ, ಎರಡು ಸಾವಿರದ ಹದಿನಾರರಲ್ಲಿ ಬೋಳುವಾರು ಮಹಮ್ಮದ್ ಕುಂಞಿ ಅವರ ಸ್ವಾತಂತ್ರ್ಯದ ಓಟ ಎನ್ನುವಂತಹ ಕಾದಂಬರಿಗೆ, ಎರಡು ಸಾವಿರದ ಹದಿನೇಳರಲ್ಲಿ ಟಿ ಪಿ ಅಶೋಕ್ ಅವರ ಕಥನ ಭಾರತಿ ಎನ್ನುವಂತಹ ವಿಮರ್ಶಾ ಕೃತಿಗೆ, ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಜಿ ನಾಗರಾಜ ನಾಗರಾಜಪ್ಪ ಅವರ ಅನುಶ್ರೇಣಿ ಯಜಮಾನಿಕೆ ಎನ್ನುವಂತಹ ವಿಮರ್ಶಾ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಇವುಗಳಲ್ಲಿ ಎರಡು ಸಾವಿರದ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತು ಇಂಪಾರ್ಟೆಂಟ್ ಆಗಿರ್ತವೆ. ಏಕೆಂದರೆ ಇತ್ತೀಚೆಗೆ ಕೊಟ್ಟಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವಾಗಿರ್ತವೆ ಸ್ನೇಹಿತರೆ. ಅದರಲ್ಲಿ ಟಿ ಪಿ ಅಶೋಕ್ ಅವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಕಥನ ಭಾರತಿ ಎನ್ನುವಂಥ ವಿಮರ್ಶಾ ಕೃತಿಗೆ, ಅದೇ ರೀತಿ ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಜಿ ನಾಗರಾಜಪ್ಪ ಅವರ ಅನುಶ್ರೇಣಿ ಯಜಮಾನಿಕೆ ಎನ್ನುವಂತಹ ವಿಮರ್ಶಾ ಕೃತಿಗೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಜಯಮ್ಮ ಎನ್ ಅವರ ಕುದಿ ಹೆಸರು ಎನ್ನುವಂತಹ ಆತ್ಮಕಥೆಗೆ ಪ್ರಸ್ತುತವಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿರ್ತದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಆಗಿರ್ತದೆ, ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತನೇ ಪ್ರಶಸ್ತಿಯನ್ನು ಇಪ್ಪತ್ತರಲ್ಲಿ ಘೋಷಣೆ ಮಾಡಿರ್ತಾರೆ ಸ್ನೇಹಿತರೆ. ವಿಜಯಮ್ಮ ಅವ್ರಿಗೆ ಕುದಿ ಹೆಸರು ಎನ್ನುವಂತಹ ಆತ್ಮಕಥೆಗೆ ಈ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಇದು ಮುಂಬರುವ ಎಕ್ಸಾಮ್ಗಳಲ್ಲಿ ಒಂದು ಪ್ರಶ್ನೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ ಸ್ನೇಹಿತರೆ, ಅದರಿಂದ ನೋಡ್ಕೊಳ್ಳಿ. ಇವರ ಕೃತಿ ಕುದಿ ಹೆಸರು ಅಂತ ಇದೊಂದು ಆತ್ಮಕಥೆ. ಇದನ್ನು ಬರೆದಿರುವಂಥ ಸಾಹಿತಿ ವಿಜಯಮ್ಮ ಅವರು. ಇದು ಪ್ರಶಸ್ತಿ ಸಾಲು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲು. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತೇಳು ಮತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಯಾವುದೇ ಪ್ರಶಸ್ತಿಗಳನ್ನು ನೀಡಲಾಗಿರಲ್ಲ ಸ್ನೇಹಿತರೆ. ಅದರಿಂದ ಅವೆರಡು ವರ್ಷಗಳಲ್ಲಿ ಯಾವುದೇ ಪ್ರಶಸ್ತಿಯನ್ನು ಹೇಳಲಾಗಿರೋದಿಲ್ಲ. ಇದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ ಅಂತ ಕೇಳ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.